ಈ ಥರ ಮಾಡೋದಕ್ಕೆ ಹಾಫ್ ಆನ್ ಅವರ್ ಬೇಕು.
ಅರ್ಧ ಗಂಟೆ ಹಿಂಗೇನೆ ಪ್ರೋಸೆಸ್.
ಮಾ ಈ ಥರ ಮಾಡಬೇಕು. ಬೇರೆ ಬೇರೆ ಸಿಸ್ಟಮ್ ಇದೆ ಅದಕ್ಕೆ. ರೌಂಡ್ ಹಾಕೋದು ನಿಮ್ಗೆ ತೋರಿಸ್ತೀನಿ ಒಂದೊಂದೇ.
ಎಲ್ಲಿಂದ ಕರ್ಕೊ ಬರ್ತಾ ಇದ್ದೀರಾ? ಕಾಡಿಂದ.
ನಲ್ವತ್ತಾರು ಕೆ ಜಿ ಹುಳ್ಳಿಕಾಳಿದೆ, ಏಳು ಕೆ ಜಿ ಕಡಲೆಕಾಳು, ಏಳು ಕೆ ಜಿ ಹೆಸ್ರು ಕಾಳಿದೆ.
ಕಾಮನ್ನಾಗಿ ಯಾರ ಕೈಯಲ್ಲೂ ಆಗಲ್ಲಪ್ಪ, ಅದಕ್ಕೆ ಎಕ್ಸ್ಪೀರಿಯನ್ಸೇ ಇರಬೇಕು, ಸ್ಟ್ರೆಂತ್ ಸ್ಟ್ರೆಂತ್ ಇರಬೇಕು, ಮತ್ತು ಆ ನ್ಯಾಕ್ ಇರಬೇಕು.
ಹುಳ್ಳಿಕಾಳು ಎಲ್ಲ ಚೆನ್ನಾಗಿ ಬೆಂದಮೇಲೆ ಹಸಿಟ್ಟು ಹಾಕೋದು ನೋಡಿ, ಎಲ್ಲ ಪುಡಿ ಆಯ್ತದೆ.
ಅಂದರೆ ಇದೆಲ್ಲ ಬೇಯೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ.
ಹೌದು, ಮೂರು ಅವರ್ ಬೆ ಬೆಂದಿದೆ ಇದು. ಅದಕ್ಕೊಂದು ತಳ್ಳಬೇಕು, ತಳ್ಳಿ.
ಹ್ಮ್
ಇವನ್ ಬೇರೆ ಇಲ್ಲಿ ಇದಾಗ್ತಾನೆ. ಹೋಲ್ ಒಂದೇ ಅಲ್ಲ ಮೇಡಮ್, ಇವನ್ನು ದಬಾಯಿಸ್ಕೊಂಡು ಹೋಗ್ಬೇಕು ನಾವು.
ತೀರಾ
ಇದು ತೊಂಬತ್ತ ಎರಡು ಕೆ ಜಿ ಹಸಿಟ್ಟು ಹಾಕ್ತೀವಿ. ಅದು ಬಂದು ಜಿರಾಪೆಗೆ ಅದಕ್ಕೂ ಇದೆ ಸ್ವಲ್ಪ, ಅದಕ್ಕೂ ಕೊಡ್ತೀವಿ ಬೇಯಿಸಿರೋದು.
ಓ ಜಿರಾಫೆಗೇನು ಸ್ವಲ್ಪ ಕೊಡ್ತೀರಾ?
ಹೌದೌದು, ಮೂರು ಕೆ ಜಿ ಇದೆ ಅದಕ್ಕೆ ಮುದ್ದೆಗೆ ಹಸಿಟ್ಟು.
ಓಕೆ, ಎಷ್ಟು ಜಿರಾಫೆಗಳಿದ್ದಾವೆ? ಹ್ಞೂ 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 ಹಸಿಟ್ಟು, ರಾಗಿ ಹಸಿಟ್ಟು. ರಾಗಿ ಪೌಡರ್ಗೆ ಏನು ಮಿಕ್ಸ್ ಮಾಡಲ್ಲ?
ಮಾ ಇಲ್ಲ ಇಲ್ಲ ಇಲ್ಲ
ಹ್ಞೂ ನೀವೇ ಬಿಡಿಸ್ತೀರಾ? ಬಿಡಿಸ್ಕೊಂಬರ್ತೀರಾ ರಾಗಿ?
ಇಲ್ಲ ಇಲ್ಲ ಇದು ಈ ಥರನಲ್ಲ, ಇದು ಮೂರ್ನಾಲ್ಕು ಥರ ತಿರ್ಸ್ಬೇಕು. ತೋರಿಸ್ತೀನಿ ನಿಮಗೆ. ಫಸ್ಟ್ ಯಾವ ಥರ ಮಾಡೋ, ಫಸ್ಟ್ ಈ ಥರ ಮಾಡೋದು, ಸ್ವಲ್ಪ ಹಸಿಟ್ಟು ಮಿಕ್ಸ್ ಆಗೋ ಗಂಟ.
ಓ, ಎಲ್ಲ ಬಾಣಸಿಗರು, ಆನೆ ಅಡುಗೆ ಮಾಡೋ ಅಂತಹ ಬಾಣಸಿಗರು ನೋಡಿ ಯಾವ ರೀತಿ ತಿರುಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾಕೆಂದ್ರೆ ಮುದ್ದೆಗಳು ಗಂಟಾಗಬಾರ್ದು.
ಹಾಂ ಹೌದು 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 ಹೌದು
ನಾವು ಓ ಹಿಂಗೆ ತಿರುಗ್ತಲೇ ಇರ್ಬೇಕಾ ನೀವೂ ಅದ್ರ ಜೊತೆನೆ?
ಹೌದು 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 ಅವಾಗೆ ಹಸಿಟ್ಟು ಕೆಳಗಡೆಯಿಂದ ಮೇಲೆ ಬರೋದು.
ಕಲರೇ ಚೇಂಜ್ ಆಗೋಯ್ತು.
ಹೌದು, ನೋಡ್ಕೊ, ಇನ್ನೂ ಚೇಂಜ್ ಆಯ್ತದ ಅದು.
ಹ್ಮ್ ಆತ್ಮೀಯರೇ, ನಾವಿವತ್ತು ಬನ್ನೇರುಘಟ್ಟ ಝೂಗೆ ಬಂದಿದ್ವಿ.
ಸರ್, ಅಲ್ಲಿ ಗಾಡಿ ಇದೆ, ಮುಂದೆ ಹೋಗ್ಬಿಟ್ಟು ಇದರ ಮುಂದೆ ಹೋಗಿ ಸ್ವಲ್ಪ ಲೆಫ್ಟ್ ಹೋಗಿ ಅಲ್ಲಿ ಗಾಡಿ ಪಾರ್ಕ್ ಮಾಡಿ. ಮೇಡಮ್ ಬನ್ನಿ, ಎಂಟ್ರಿ ಮಾಡಿ.
ಓಕೆ,
ಬನ್ನಿ ಮೇಡಮ್.
ಬನ್ನೇರುಘಟ್ಟ ಅಂತ ಹೇಳಿದ್ರೆ ನಿಮಗೆಲ್ಲ ನೆನಪಾಗುತ್ತೆ zoo, national park, biological park ಅಂತ. ಅದ್ರ ಆಚೆಗೂ ಕೂಡ ಕೆಲವೊಂದು ಸ್ಟೋರಿಗಳಿದೆ. ನೀವು ಇಲ್ಲಿ ಝೂಗೆ ಬಂದಾಗ ನೋಡಿದಾಗ ಪ್ರಾಣಿಗಳನ್ನ ನೋಡ್ತೀರಾ, ಎಷ್ಟು ಮುದ್ದಾಗಿದೆ ಅಂತ ಆ ಖುಷಿ ಪಡ್ತೀರಾ. ಅದ್ರ ಜೊತೆಗೆ ಪಕ್ಷಿಗಳನ್ನ ನೋಡ್ತೀರಾ, ಸಫಾರಿಗೆ ಹೋಗ್ತೀರಾ, ಬಟರ್ಫ್ಲೈ ಪಾರ್ಕಿಗೆ ಹೋಗ್ತೀರಾ. ಆದರೆ ಅಷ್ಟು ಮುದ್ದಾಗಿ ಸುಂದರವಾಗಿ ಬನ್ನೇರುಘಟ್ಟ ಪಾರ್ಕು ಝೂ ಕಾಣಲಿಕ್ಕೆ ಕನಿಷ್ಠ ಅಂದ್ರೂ ಕೂಡ ಸಾವಿರಾರು ಮಂದಿ ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಆ ಕೆಲಸ ಹೇಗಿರುತ್ತೆ, ಪ್ರಾಣಿಗಳಿಗೆಲ್ಲ ಫುಡ್ ಯಾವ ರೀತಿ ತಯಾರು ಮಾಡ್ತಾರೆ, ಪ್ರಾಣಿಗಳ ಆರೈಕೆ ಪಾಲನೆ ಪೋಷಣೆ ಹೇ ಹೇಗಿರುತ್ತೆ ಅಂತ ಹೇಳಿ ಒಂದು ಬಿಹೈಂಡ್ the zoo ಸ್ಟೋರಿನ ಇಂದಿನಿಂದ ಸೀರೀಸ್ ಆಫ್ ಎಪಿಸೋಡ್ ಬರ್ತಾ ಹೋಗುತ್ತೆ. ಬನ್ನಿ ಎಲ್ರಿಗೂ ಕೂಡ Bannerghatta national park, biological park, butterfly park, safari zoo ಎಲ್ಲವನ್ನು ತೋರಿಸ್ತೀವಿ. ಸ್ವಾಗತ ಸುಸ್ವಾಗತ, ಬನ್ನಿ ಹೋಗೋಣ.
ಕಿಚನ್ಗೆ ಹೋಗ್ತಾ ಇದ್ದೀವಿ. ನೀವು ಎಲ್ಲ ಕಡೆನೂ ಮುದ್ದೆ ಮುನಿರಾಜ್ ಅಂತಲೇ ಫೇಮಸ್ಸು. ಅದೇನದು ಮುದ್ದೆ ಮುನಿರಾಜ್ ಅಂತ?
ಮುದ್ದೆ ಮಾಡ ಮಾಡ್ತಾಯಿದ್ರೆ ಅದಕ್ಕೆ ಒಬ್ಬ ಇವರು ಸಾಹೇಬ್ರು ಇದ್ರು, ರೇಂಜ್ ಆಫೀಸರು, ಅವ್ರು ಕೊಟ್ಟಿದ್ದು ಅದು, ನಾಗರಾಜ್ ರೇಂಜ್ ಆಫೀಸರ್ ಅಂತ ಎಲಿಫೆಂಟಿಗೆ.
ಓಕೆ, ಯಾರಿಗೆ ಮುದ್ದೆ ಮಾಡ್ತಾ ಇದ್ದೀರಾ? ಆನೆಗಳಿಗೆ ಮುದ್ದೆ ಮಾಡ್ತಾರೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇಲ್ಲಿ?
ಇಲ್ಲಿ ನಾನು ಹತ್ತು ವರ್ಷದಿಂದ ಬೇರೆ ಕಡೆ ಎಲ್ಲ ಮಾಡಿದ್ದೀವಿ.
ಎಲ್ಲೆಲ್ಲಿ ವರ್ಕ್ ಮಾಡಿದ್ದೀರಾ?
ನಾವು ಕರಡಿ ಸಫಾರಿ ಸಫಾರಿ ಎಲ್ಲ ಕಡೆ ಮಾಡಿದ್ದೀವಿ. ಇವಾಗ ಇಪ್ಪತ್ತಾರು ವರ್ಷ ಆಗಿದೆ.
ಇಪ್ಪತ್ತಾರು ವರ್ಷ ಸರ್ವೀಸಿಂದ ಮುದ್ದೆ ಕಟ್ಟೆ ಕಟ್ಟೆ ಫೇಮಸ್. ಅದಕ್ಕೋಸ್ಕರ ಇವ್ರ ಹೆಸರು ಮುದ್ದೆ ಮುನಿಯಪ್ಪ, ಮುನಿರಾಜು, ಮುನಿಸ್ವಾಮಿ ಅಂತ. ಇವಾಗ ಏನು ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ?
ಇವಾಗ ಹುಳ್ಳಿಕಾಳು ಬೇಯ್ತಾ ಇದೆ, ಹುಳ್ಳಿಕಾಳು, ಹೆಸ್ರು ಕಾಳು, ಕಡಲೆಕಾಳು. ಇವಾಗ ಇದಕ್ಕೆ ನಾವು ರಾಗಿ ಹಸಿಟ್ಟು ಹಾಕಿ ಮಿಕ್ಸ್ ಮಾಡ್ತೀವಿ ಆನೆಗೆ.
ಆನೆಗಳಿಗೆ ಅಡುಗೆ ತಯಾರು ಮಾಡೋದು ಎಷ್ಟು ಕ್ವಾಂಟಿಟಿ, ಎಷ್ಟು ಕೆ ಜಿ ಇದೆ ಇವಾಗ?
ಹೌದು ಹೌದು. ಇವಾಗ ಇದರಲ್ಲಿ ನಲ್ವತ್ತಾರು ಕೆ ಜಿ ಹುಳ್ಳಿಕಾಳಿದೆ, ಏಳು ಕೆ ಜಿ ಕಡಲೆಕಾಳು, ಏಳು ಕೆ ಜಿ ಹೆಸ್ರು ಕಾಳಿದೆ.
ಅಷ್ಟು ಹಾಕ್ಲೇಬೇಕು ಕಂಪಲ್ಸರಿ.
ಆಗು ಹೌದು ಹೌದು ಹೌದು.
ಎಷ್ಟು ಆನೆಗಳಿಗೆ?
ಇದು ಬಂದು ಇಪ್ಪತ್ತ ನಾಲ್ಕನೇದು.
ನಿಮ್ಮ ಡ್ಯೂಟಿ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ?
ನಾವು ಬೆಳಗ್ಗೆ ಆರು ಗಂಟೆಗೆ ಬಂದರೆ ಸಾಯಂಕಾಲ ಐದೂವರೆವರೆಗೂ ಇರ್ತೀವಿ.
ಅಷ್ಟು ಗಂಟೆ ಅಡುಗೆ ಮಾಡ್ತಲೇ ಇರೋದು.
ಆಡು ಹೌದು, ಇದೊಂದು ಟೈಮ್ ಆದಮೇಲೆ ಇನ್ನೊಂದು ಟೈಮ್ ಮಾಡಬೇಕು ಸಾಯಂಕಾಲ.
ಓಕೆ, ಎಷ್ಟು ಜನ ಇದ್ದಾರೆ ನಿಮ್ಗೆ ಹೆಲ್ಪರ್ಸ್ ಎಲ್ಲ?
ಹಾಂ, ನಮಗೆ ಇಬ್ಬರು ಇದ್ದಾರೆ, ನಾನು ಸೇರಿ ಮೂರು ಜನ.
ಯಾವ ರೀತಿ ಬೈತಾ ಇದೆ? ಎಷ್ಟು ಗಂಟೆಗೆ ಬೇಯಾಕಿದ್ದು ನೀವು? ಓ, ಮುದ್ದೆ ಕಟ್ಟ ಕೋಲ್ಗಳ ಅದೆಲ್ಲ.
ಹಾಂ ಹೌದು ಹೌದು, ತೋರಿಸ್ತೀವಿ. ತಗ್ಬಿಟ್ಟು ಪೂರ್ತಿ ಪ್ಲೇಟ್.
ಆಹಾ, ಹುರುಳಿಕಾಳು, ಕಡಲೆಕಾಳು.
ಹುಳ್ಳಿಕಾಳು ನೋಡಿ, ಹುಳ್ಳಿಕಾಳು ಎಲ್ಲ ಚೆನ್ನಾಗಿ ಬೆಂದಮೇಲೆ ಹಸಿಟ್ಟು ಹಾಕೋದು ನೋಡಿ, ಎಲ್ಲ ಪುಡಿ ಆಯ್ತದೆ.
ಅಂದರೆ ಇದೆಲ್ಲ ಬೇಯೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ,
ಹೌದು, ಮೂರು ಅವರ್ ಬೆ ಬೆಂದಿದೆ ಇದು.
ಮೂರು ಅವರ್ ಬೇಕಾಗುತ್ತೆ.
ಮೂರು ಅವರ್ ಅವರ್ ಇವಾಗ ಬೆಳಗ್ಗೆ ಆರು ಗಂಟೆಯಿಂದ ನಾವು ಸ್ಟಾರ್ಟ್ ಮಾಡಿರೋದು.
ಹಾಂ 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 ಸಿಲಿಂಡರ್ ಹಂಗಾದ್ರೆ ಎಷ್ಟು ಖಾಲಿ ಆಗುತ್ತೆ ತಿಂಗಳಿಗೆ?
ತಿಂಗಳಿಗೆ ಇಪ್ಪತ್ನಾಲ್ಕುವರೆಗೂ ಆಯ್ತದೆ.
ಚೆನ್ನಾಗಿ ಬೆಂದಿದೆ ಅಲ್ವಾ?
ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲ ಇಸ್ಕ್ರೆ ಗೊತ್ತಾಗ್ಬಿಡ್ತದೆ, ಅಲ್ಲಿ ಎಲ್ಲ ಪಾಯಸ ಆಗ್ಬಿಡ್ತದೆ.
ಹಾಂ ಹೌದು. ಹ್ಞೂ ಹ್ಞೂ ಇವಾಗ ಇದಕ್ಕೆ ಎಷ್ಟು ಕೆ ಜಿ ಹಸಿಟ್ಟು ಹಾಕ್ತೀರಾ?
ಇದು ತೊಂಬತ್ತ ಎರಡು ಕೆ ಜಿ ಹಸಿಟ್ಟು ಹಾಕ್ತೀವಿ.
ಬರೋಬ್ಬರಿ ಇನ್ನು ಎಂಟು ಕೆ ಜಿ ಕಡಿಮೆ ನೂರು ಕೆ ಜಿಗೆ ಅಷ್ಟು ಹಾಕ್ಲೇಬೇಕು.
ಹೌದೌದು ಹೌದೌದು, ಹಾಕ್ಲೇಬೇಕು.
ಹಾಂ ಹಾಕಿ. ಇವಾಗ ಚೆನ್ನಾಗೆಲ್ಲ ಬೆಂದಿದೆಯಲ್ಲ?
ಹ್ಞೂ, ಉಪ್ಪು ಹಾಕ್ತೀವಿ.
ಹ್ಞೂ, ಉಪ್ಪು ಟೇಸ್ಟ್ ಸಿಗಲಿ ಅಂತ.
ಹ್ಞೂ, ಟೇಸ್ಟಿಗೆ. ಹೌದು
ಇದೆಲ್ಲ ಇಟ್ಟಿದ್ರಲ್ಲ, ಇವೆಲ್ಲ ಮುದ್ದೆ ಕೋಲ್ಗಳ?
ಹೌದು, ತೋರಿಸ್ತೀವಿ ಇವಾಗ ನಿಮಗೆ ಮಾಡಿದಾಗ ಅದು ಹೆಂಗೆ ಏನಂತ ತೋರಿಸ್ತೀವಿ.
ಓಕೆ, ಇಲ್ಲೆಲ್ಲ ಇದೆಯಲ್ಲ, ಇದೇನಿದು?
ಹ್ಞೂ, ಇದು ನಾವು ಹಸಿಟ್ಟು ಹಾಕ್ತೀವಿ, ಸ್ವಲ್ಪ ಗಟ್ಟಿ ಗಿಟ್ಟಿ ಆದರೆ ಆ ನೀರನ್ನ ಇದಕ್ಕೆ ಮಿಕ್ಸ್ ಮಾಡಬೇಕು.
ಹಾಂ, ಇವಾಗ ಉಪ್ಪು ಹಾಕ್ತಾ ಇದ್ದಾರೆ.
ಉಪ್ಪು.
ಟೇಸ್ಟಿಗೆ ಆನೆಗಳ ಫುಡ್ ಟೇಸ್ಟ್ ಬೇಕಲ್ಲ ಮುದ್ದೆ ತಿಂದರೆ. ನಮ್ಮ ಥರ ಸಪ್ಪೆ ಮುದ್ದೆ ತಿನ್ನೋಕ್ಕಾಗುತ್ತಾ? ನಾವಂದೇ ಸಾಂಬಾರಲ್ಲಿ ಕಲ್ಸ್ಕೊಂಡು ತಿಂತೀವಿ, ಆನೆಗಳು ಅದೇ ಥರ ಅಲ್ಲ, ಒಂದೇ ಸಲ ಹ್ಞೂ ಹ್ಞೂ ನುಂಗ್ಬಿಡ್ತವೆ. ಇವ್ರಿಬ್ರ ಹೆಸರು?
ದಾ ರಘುದಾಸು, ಮುತ್ತುರಾಜ್.
ಮತ್ತೆ ಇಲ್ಲೇನೋ ಮಾಡ್ತಾ ಇದ್ದೀರಲ್ಲ, ಇದೇನಿದು?
ಇದು ಪ್ರೆಷರ್ ಫೀಡಿಂಗ್. ಇದು ನಿಮ್ಗೆ ಆಮೇಲೆ ತೋರಿಸ್ತೀನಿ. ವಯಸ್ಸಾಗಿರೋದಕ್ಕೆ ನಮ್ಮ ತವ ಎಂಬತ್ತೈದು ಯಾವ ಇದು ತೊಂಬತ್ತು ವರ್ಷ ಆಗಿರೋ ಎಲಿಫೆಂಟ್ ಇದೆ, ಅದಕ್ಕೆ ಪ್ರೆಷರ್ ಫೀಡಿಂಗ್ ಮಾಡ್ತಾ ಇರೋದು.
ಓ, ವಯಸ್ಸಾದ ಆನೆಗಳಿಗೆ ಒಂದು ವಿಶೇಷವಾದಂಥ ಖಾದ್ಯ ತಯಾರು ಮಾಡ್ತಾ ಇದ್ದಾರೆ, ಅದೇನು ಅಂತ ಆಮೇಲೆ ಹೇಳ್ತಾರೆ.
ಹಾಕ್ರಿ ಹಸಿಟ್ಟು.
ಹ್ಮ್ ಇದೆಲ್ಲ ಏನಕ್ಕೆ ತೆಗ್ದಿಟ್ಕೊಳ್ತಾ ಇದ್ದೀರಾ?
ಅದು ಬಂದು ಜಿರಾಫೆಗೆ, ಅದಕ್ಕೂ ಇದೆ ಸ್ವಲ್ಪ, ಅದಕ್ಕೂ ಕೊಡ್ತೀವಿ ಬೇಯಿಸಿರೋ ಹೌದು, ಮೂರು ಕೆ ಜಿ ಇದೆ ಅದಕ್ಕೆ.
ಓ, ಜಿರಾಫೆಗೇನು ಸ್ವಲ್ಪ ಕೊಡ್ತೀರಾ? ಓಕೆ, ಎಷ್ಟು ಜಿರಾಫೆಗಳಿದ್ದಾವೆ? ಹ್ಞೂ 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 ಇದು ಅಂದಾಜು ನಿಮಗೆ ಗೊತ್ತಾಗುತ್ತೆ ಎಷ್ಟು ಕೆ ಜಿ ತೆಗಿದ್ದೀರಾ ಅಂತ.
ಗೊತ್ತಾಯ್ತು ನಮಗೆ. ಹೌದು,
ಯೂಶಲಿ ಎಷ್ಟು ತೆಗ್ದಿಡ್ತೀರಾ ಅವಾಗ? ಮೂರು ಕೆ ಜಿನಾ?
ಮೂರು ಕೆ ಜಿ ತೆಗಿತೀವಿ.
ಆಯಿತು, ಜಿರಾಫೆ ಫುಡ್ ಆಯಿತು.
ಮುಗೀತದೆ.
ಓಕೆ, ಜಿರಾಫೆಗೆ ಅದು ಡೈರೆಕ್ಟಾಗಿ ಹಂಗೆ ರಾ ಕೊಡ್ತೀರಾ?
ಹಾಂ ಹೌದು, ಡೈರೆಕ್ಟ್ ಇವಾಗ ಮಿಕ್ಸ್ ಮಾಡ್ತಾರೆ.
ಡೈರೆಕ್ಟಾಗಿ ಇವಾಗ ತಗೊಂಡೋದ್ರಲ್ಲ, ಅದಕ್ಕೇನು ಮಿಕ್ಸ್ ಮಾಡಲ್ಲ?
ಈ ಕಾ ಇದು ಆವಾಗ ಇದು ಇದೆಯಲ್ಲ, ಅದು ಮಿಕ್ಸ್ ಮಾಡ್ತೀವಿ ಮುದ್ದೆಗೆ ಹಸಿಟ್ಟು.
ಓ, ಮುದ್ದೆ ಹಸಿಟ್ಟು, ರಾಗಿ ಹಸಿಟ್ಟು. ರಾಗಿ ಪೌಡರ್ಗೆ ಏನು ಮಿಕ್ಸ್ ಮಾಡಲ್ಲ?
ಮಾ ಇಲ್ಲ ಇಲ್ಲ ಇಲ್ಲ
ಹ್ಞೂ ನೀವೇ ಬಿಡಿಸ್ತೀರಾ, ಬಿಡಿಸ್ಕೊಂಬರ್ತೀರಾ ರಾಗಿ ಪೌಡರು?
ಇಲ್ಲ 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 ಎಲ್ಲ ಅವರೆಲ್ಲ ಟೆಂಡ್ರು ಇದೆ, ಟೆಂಡ್ರು ಇದು ಮಾಡ್ತಾರೆ.
ಹಾಂ, ಹಂಗಾರೆ ಈ ಪಾತ್ರೆಲಿ ಎಷ್ಟು ಕೆ ಜಿದು ಬೇಯಿಸ್ಬೋದು? ಒಂದು ಐನೂರು ಕೆ ಜಿ?
ಈ ಪಾತ್ರೆಯಲ್ಲಿ ಬಂದು ರೈಸು ಮಾಡಿದ್ರೆ ನಾವು ಒಂದು ನೂರೈವತ್ತು ಕೆ ಜಿವರೆಗೂ ರೈಸು, ಒಟ್ಟು ಇನ್ನೂರು ಕೆ ಜಿವರೆಗೂ ಇದು ಮಾಡ್ತೀವಿ.
ಕೈಯೆಲ್ಲ ನೋವಲ್ವಾ?
ಏನು ಮಾಡೋ ರೂಢಿಯಾಗಿದೆ, ಮಾಡಬೇಕು.
ಯಾಕೆಂದರೆ ಮುದ್ದೆಲಿ ಹಿಂಗೆ ತಿರುಗ್ಸೋದೇ ಒಂದು ಕಲೆ, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ.
ತಿರ್ಸು ಇನ್ನು ಇದು ಇದು ಈ ಥರನಲ್ಲ, ಇದು ಮೂರ್ನಾಲ್ಕು ಥರ ತಿರ್ಸ್ಬೇಕು. ತೋರಿಸ್ತೀನಿ ನಿಮಗೆ. ಫಸ್ಟ್ ಯಾವ ಥರ ಮಾಡೋ, ಫಸ್ಟ್ ಈ ಥರ ಮಾಡೋದು, ಸ್ವಲ್ಪ ಹಸಿಟ್ಟು ಮಿಕ್ಸ್ ಆಗೋ ಗಂಟ.
ಓ, ಎಲ್ಲ ಬಾಣಸಿಗರು, ಆನೆ ಅಡುಗೆ ಮಾಡೋ ಅಂತಹ ಬಾಣಸಿಗರು ನೋಡಿ ಯಾವ ರೀತಿ ತಿರುಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ.
ಹಾಂ ಹೌದು ಹೌದು ಹೌದು
ಯಾಕೆಂದ್ರೆ ಮುದ್ದೆಗಳು ಗಂಟಾಗಬಾರ್ದು.
ಹ್ಞೂ ಹೌದು.
ನಾವು ಒಂದೆರಡೋ ಮಾಡ್ಬೇಕಾರ್ಲೆ ಗಂಟಾಗುತ್ತೆ. ಇಷ್ಟೊಂದು ಕೆ ಜಿಗಟ್ಟಲೆ, ನೂರು ಕೆ ಜಿಗಟ್ಟಲೆ ಮಾಡ್ಬೇಕಾರೆ ಗಂಟಿಲ್ದಂಗೆ ತಿರ್ಗಿಸ್ಬೇಕಂದ್ರೆ ಅವ್ರ ಕೈಯಲ್ಲಿ ಎಷ್ಟು ಸ್ಟ್ರೆಂತ್ ಇರಬೇಕು, ತೋಳಲ್ಲಿ ಎಷ್ಟು ಬಲ ಇರಬೇಕು, ಎಷ್ಟು ಪೇಷನ್ಸ್ ಇರಬೇಕು, ಎಷ್ಟು ಎಷ್ಟು ನಿಮಿಷ ತಿರುಗಿಸ್ಬೋದು ಈ ಥರ?
ಇದು ಈ ಥರ ಮಾಡೋದಕ್ಕೆ ಹಾಫ್ ಆನ್ ಅವರ್ ಬೇಕು.
ಅರ್ಧ ಗಂಟೆ ಹಿಂಗೇನೆ ಪ್ರೋಸೆಸ್ಸು.
ಮಾ ಈ ಥರ ಮಾಡಬೇಕು. ಬೇರೆ ಬೇರೆ ಸಿಸ್ಟಮ್ ಇದೆ ಅದಕ್ಕೆ, ರೌಂಡ್ ಹಾಕೋದು ನಿಮ್ಗೆ ತೋರಿಸ್ತೀನಿ ಒಂದೊಂದೇ.
ಅದಕ್ಕೆ ಮುದ್ದೆ ಮುನಿರಾಜ್ ಅವ್ರಿಗೆ ಗೊತ್ತು ಯಾವ ರೀತಿ ತಿರುಗಿಸ್ಬೇಕು ಅಂತ. ಇದು ಒಂದು ಕಲೆ. ಓ, ಹಿಂಗೆ ತಿರುಗ್ತಲೇ ಇರ್ಬೇಕಾ ನೀವೂನು ಅದ್ರ ಜೊತೆನೆ?
ಹೌದೌದು ಹೌದೌದು, ಅವಾಗೆ ಹಸಿಟ್ಟು ಕೆಳಗಡೆಯಿಂದ ಮೇಲೆ ಬರೋದು.
ನೀವ್ ಹೆಂಗೆ ಮುದ್ದೆ ಕಟ್ಟೋದ್ ಕಲ್ತಿದ್ದು? ಮನೇಲಿ ಏನಾದ್ರು ಚಿಕ್ಕ ವಯಸ್ಸಿಂದ ಕಟ್ತಾ ಇದ್ರಾ?
ನಾವು ಚಿಕ್ಕ ವಯಸ್ಸು ಮುದ್ದೆ ತಿಂತೀವಿ, ಇಲ್ಲೆಲ್ಲ ಮುದ್ದೆ ಜಾಸ್ತಿ ತಿನ್ನೋದು. ಹಂಗಾಗಿ ನನಗೆ ಅಡುಗೆಯಲ್ಲಿ ಇಂಟ್ರೆಸ್ಟ್ ಇರೋದಕ್ಕೆ ಅಡುಗೆಗೆ ಬಂದೆ.
ಓಕೆ, ಹಾ,
ಆ ಥರ ಎಲ್ಲ ಜಿಂಕೆ ಸಫಾರಿಯಲ್ಲೂ ಮಾಡಿದ್ದೀನಿ, ಎಲ್ಲ ಕಡೆ ಕೆಲಸ ಮಾಡಿದ್ದೀವಿ.
ಅಲ್ಲಿ ಕಿಚನ್ನು.
ಹಾಂ ಹೌದು, ಕರಡಿಯಲ್ಲಿ ಕಿಚನ್ ಮಾಡಿದ್ದೀನಿ, ಪ್ರಾಣಿನೂ ಮಾಡಿದ್ದೀನಿ, ಕಿಚನ್ನು ಮಾಡಿದ್ದೀನಿ.
ಹೌದಾ?
ಅಲ್ಲೂ ಹದಿನೈದು ವರ್ಷ ಮಾಡಿದ್ದೀನಿ.
ಓಕೆ.
ಗ್ಯಾಸ್ ಉರಿಯಲ್ಲ, ಸ್ವಲ್ಪ ಬಿಸಿನೀರು ಹಾಕ್ಬೇಕು, ಸೌಂಡ್ ಬರ್ಬೇಕು ಮುದ್ದೆ.
ನೀವೇನು ಸೌಂಡಲ್ಲೇ ಕಂಡು ಹಿಡ್ಕೊಬಿಡ್ತೀರಾ ಕಡಿಮೆ ಆಯ್ತು ಜಾಸ್ತಿ ಆಯ್ತು ಅಂತ?
ಹೌದೌದು, ಹಾಂ, ಗೊತ್ತಾಗ್ಬಿಡ್ತದೆ. ನೀವು ಬಿಸಿಲೆಲ್ಲ ಇದ್ದಾಗ ಈ ಥರ ಮಾಡೋದಕ್ಕಾಗಲ್ಲ, ಸಖತ್ತು ಬಿಸಿ ಆಗ್ಬಿಡ್ತದೆ ಇಲ್ಲಿ.
ಹ್ಮ್ ನಿಮ್ಗೂ ಸೆಕೆ ಅನ್ಸುತ್ತಲ್ಲ?
ಹಾಂ ಹೌದು. ಇವಾಗ ನೋಡಿ ಹಸಿಟ್ಟೆಲ್ಲ ಮಿಕ್ಸ್ ಆಯಿತು.
ಹಾ ಹಾ ಹೌದು,
ಹಾಂ
ಕಲರೇ ಚೇಂಜ್ ಆಗೋಯ್ತು.
ಹೌದು, ನೋಡ್ಕೊ ಇನ್ನೂ ಚೇಂಜ್ ಆಯ್ತದ ಅದು.
ಹ್ಮ್ ನೀವಿಲ್ಲಿ ಟಿಫನ್ ಮಾಡ್ಕೊ ಬಂದಿದ್ರೆ ಟಿಫನ್ ಮಾಡಿಲ್ವಾ ಇನ್ನು?
ಮಾಡಿಲ್ಲ ಅಂದರೆ ಈ ಕೆಲಸ ಮಾಡೋಕ್ಕಾಗಲ್ಲ ಮೇಡಮ್,
ಅದಕ್ಕೆ ಟಿಫನ್ ಮಾಡಿರ್ತೀರಾ?
ಮಾಡ್ಕೊಂಬಂದ್ಬಿಡ್ತೀವಿ.
ಏನ್ ಟಿಫನ್ ತಿಂತೀರಾ ಮಾರ್ನಿಂಗು? ಯಾಕೆಂದ್ರೆ ಇಷ್ಟೊಂದು ಶಕ್ತಿ ಬೇಕಲ್ಲ, ಏನೋ ಸ್ಪೆಷಲ್.
ಮಾರ್ನಿಂಗು ಉಪ್ಪಿಟ್ಟು ಚಪಾತಿ
ಹಾ,
ನಿಮಗೆ ಲೈಟ್ ಫುಡ್ ಎಲ್ಲ ನಡೆಯಲ್ಲ, ಚಿತ್ರಾನ್ನ ಗಿತ್ರಾನ್ನ ಎಲ್ಲ.
ಚಿತ್ರಾನ್ನ ಎಲ್ಲ ಆಯ್ತು ತಿಂತೀವಿ
ಓ ಆನೆ ಹೋಗ್ತಾ ಇದೆ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ?
ಇಲ್ಲಿ ಜೂಗೆ.
ಝೂಗ? ಎಲ್ಲಿಂದ ಕರ್ಕೊ ಬರ್ತಾ ಇದ್ದೀರಾ? ಕಾಡಿಂದ. ಅದೃಷ್ಟ ಬೆಳಗ್ಗೆ ಬೆಳಗ್ಗೆ ಆನೆ ನೋಡ್ಲಿಕ್ಕೆ ಸಿಕ್ತು, ಗಜರಾಯನ್ನ ನೋಡ್ದು. ಇನ್ನೇನ್ ನಮ್ಗೆ ಇನ್ಯಾವುದೇ ಅಡಚಣೆಗಳು ಬರಲ್ಲ. ಕಾಡಿಂದ ಕರ್ಕೊ ಬರ್ತಿದ್ದಾರೆ ಝೂಗ್ ಬಿಡಕ್ಕೆ. ನೆಕ್ಸ್ಟ್ ಅದನ್ನು ತೋರಿಸಿ ನೆಕ್ಸ್ಟ್ ವಿಡಿಯೋದಲ್ಲಿ. ಮುದ್ದೆ ಯಾವ ಕಲರ್ ಬಂತು ನೋಡೋಣ ಬನ್ನಿ ಇವಾಗ. ಇವಾಗ ಹೆಂಗೆ ಉಲ್ಟಾ?
ಈಗ ತೋರಿಸ್ತೀನಿ. ಇವಾಗ ಈ ಕೋಲ ಆಗಲ್ಲ ತಳ್ಳೋದಕ್ಕೆ, ಬೇರೆ ಕೋಲ ಹಾಕ್ಕೊಂತೀವಿ.
ಎಷ್ಟು ಕೋಲ್ ಇಟ್ಕೊಂಡಿದ್ರ ಹಾಗಿದ್ರೆ ವೆರೈಟಿ?
ಎಕ್ಸ್ಟ್ರಾ ಇದೆ,
ಸುಸ್ತೊಡ್ದೋದ್ರು ಮುದ್ದೆ ಮುನಿರಾಜ ಅವರು.
ಏನು ಮಾಡೋಕ್ಕಲ್ಲ. ಇದು ಸ್ಟ್ರೆಂತ್ ಬರಲ್ಲ, ಇದು ಸ್ಟ್ರೆಂತ್ ಇರೋದು ತೋರಿಸ್ತೀನಿ ರೀ ನಿಮಗೆ.
ಅಲ್ಲ, ಬೇರೆ ಬೇರೆ ತರ ಅವರು ಸರ್ಕಲ್ ಆಗಿ ರೌಂಡ್ ಮಾಡ್ತಾರಲ್ಲ, ತಿರುಗಿಸ್ತಾರಲ್ಲ ಮುದ್ದೆನ, ಅದಕ್ಕೆ ಬೇರೆ ಬೇರೆ ವೆರೈಟಿ ಕೋಲ್ ಇಟ್ಕೊಂಡಿದ್ದಾರೆ. ಇದು ಒನ್ ಟೈಪು ಇವಾಗ ತಿರುಗಿಸಿದ್ದು, ಇನ್ನು ಮೂರ್ನಾಲ್ಕು ತರ ತಿರುಗಿಸ್ತಾರೆ.
ವೆಯ್ಟ್ಲೆಸ್ ಇದು.
ಇದು ಗಂಟಿಲ್ದಂಗೆ ಒಂದು ಅದಕ್ಕೆ ತಗೋ ಬಂದ್ರಿ ಅಲ್ವಾ?
ಹೌದು,
ಹ್ಮ್ ಇವಾಗ ಇದ್ರಲ್ಲೇ ಎಲ್ಲಾನು ಮಾಡೋಕ್ಕಾಗಲ್ವಾ ಕೊನೆವರ್ಗುನು?
ಆಗಲ್ಲ ಮೇಡಮ್, ಅದಕ್ಕೆಲ್ಲ ಇದರಲ್ಲೇ ಮಾಡಬೇಕು. ಸ್ಟ್ರೆಂತ್ ಇರ್ಬೇಕಂದ್ರೆ ಮಾಡಲೇಬೇಕು.
ಈ ಕೋಲೆಲ್ಲ ನೀವೇ ಮಾಡಿಸ್ಕೋತೀರಾ ತರದ?
ಅಲ್ಲಲ್ಲ, ನಾವೇ ಮಾಡೋದು.
ಅಂದಾಜು ಎಷ್ಟು ಅಡಿ ಇದೆ ಈ ಕೋಲು?
ಯಾವುದು ಈ ಕೋಲ್ ಬರ್ತದೆ ಆರು ಆರು ಅಡಿ, ಆರೂವರೆ ಅಡಿ ಆ ಥರ.
ಆಲ್ಮೋಸ್ಟ್ ಅಲ್ಲ ನಿಮ್ಮಷ್ಟುದ್ದನೇ.
ಹಾಂ
ಈಗ ಬೇರೆ ತರ ತಿರುಗಿಸೋದು.
ಹೌದು.
ಕಾಮನ್ ಆಗಿ ಯಾರ ಕೈಯಲ್ಲೂ ಆಗಲ್ಲಪ್ಪ, ಅದಕ್ಕೆ ಎಕ್ಸ್ಪೀರಿಯನ್ಸೇ ಇರಬೇಕು, ಸ್ಟ್ರೆಂತ್ ಸ್ಟ್ರೆಂತ್ ಇರಬೇಕು, ಮತ್ತು ಆ ನ್ಯಾಕ್ ಇರಬೇಕು. ನೀವು ಇದೆಲ್ಲ ಹೇಳಲ್ವಾ ಐಸ ಏನೇನೋ ಹೇಳ್ತಾರಲ್ಲ, ಆ ಥರ ಏನೋ ಹಾಡು ಹೇಳೋದು ಆ ಥರ ಮಾಡಲ್ವಾ?
ಇಲ್ಲ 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 ಇಲ್ಲ,
ಇಲ್ಲ, ಮುಂಚೆ ಮಾಡಿದ್ರಲ್ಲ ಈ ಥರ, ಅದನ್ನ ಡೈರೆಕ್ಟಾಗಿ ಕಟ್ಬಿಟ್ರೆ
ಅದು ಏನಿದ್ರು ಹಸಿಟ್ಟು ಮಿಕ್ಸ್ ಆಗಿರ್ತದೆ, ಅಂಟು ಬರಲ್ಲ. ಚೆನ್ನಾಗಿ ಇದು ಬಂದಾಗ ಮುದ್ದೆ ಇದು ಬರಬೇಕು, ಅದು ಸಾಫ್ಟಾಗಿ ಬರಬೇಕು.
ಸಾಫ್ಟಾಗಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.